ನಮಸ್ಕಾರ. ವಯಸ್ಸಿಗೆ ಬಂದ ಹೆಣ್ಣುಮಕ್ಕಳಿಗೆ ಅಂತಾನೆ ಒಂದು ಆರೋಗ್ಯಕರವಾದ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಎಳ್ಳಿನ ಚಿಗಲಿ. ವಯಸ್ಸಿಗೆ ಬಂದ ಹೆಣ್ಮಕ್ಳಿಗೆ ಯಾವಾಗ ಎಷ್ಟು ದಿನ ಈ ಉಂಡೆ ಕೊಡಬೇಕು ಅಂತ ನಾನು ಆಮೇಲೆ ಹೇಳ್ತೀನಿ. ಈ ಉಂಡೆನ ಎರಡೇ ಪದಾರ್ಥಗಳಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಈ ಉಂಡೆನ ಯಾರು ಬೇಕಾದರೂ ತಿನ್ನಬಹುದು, ಆದರೆ ಇತಿಮಿತಿಯಲ್ಲಿ ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು. ಮೂಳೆಗಳ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಹಾರ್ಮೋನ್ ಇಂಬ್ಯಾಲೆನ್ಸ್ ಇರುವವರಿಗೆ ಕೂಡ ಇದು ಬಹಳ ಒಳ್ಳೆಯದು. ನಾನಿಲ್ಲಿ ಒಂದು 200 ಗ್ರಾಮ್ನಷ್ಟು ಕಪ್ಪು ಎಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳು, ಕಂದು ಬಣ್ಣದ ಎಳ್ಳು ಮತ್ತು ನಾನು ತೊಗೊಂಡಿರೋ ಹಾಗೆ ಕಪ್ಪು ಎಳ್ಳು, ಹೀಗೆ ಹಲವಾರು ರೀತಿಯ ಎಳ್ಳು ಸಿಗತ್ತೆ. ನಾನಿಲ್ಲಿ ಕಪ್ಪು ಎಳ್ಳನ್ನೇ ತೊಗೊಂಡಿದ್ದೀನಿ, ಅದೇ ಒಳ್ಳೆಯದು. ಮೊದಲು ಎಳ್ಳನ್ನು ಹುರ್ಕೊಳ್ಬೇಕು. ನೀವು ತೊಗೊಂಡಿರೋ ಎಳ್ಳು ಶುದ್ಧವಾಗಿದೆ ಅಂತ ಆದರೆ ಹಾಗೆ ನೇರವಾಗಿ ಹುರಿಬಹುದು. ಅಕಸ್ಮಾತ್ ಒಂದು ಸ್ವಲ್ಪ ಗಲೀಜಿದೆ, ಕೊಳೆ ಇದೆ ಅಂತ ಅನಿಸಿದ್ರೆ 2ರಿಂದ 3 ಸಲ ಚೆನ್ನಾಗಿ ತೊಳೆದು ಒಂದು ಬಿಳಿ ಬಟ್ಟೆ ಮೇಲೆ ಹಾಕಿ 1 ಗಂಟೆಗಳ ಕಾಲ ನೀರೆಲ್ಲ ಹೋಗೋವರೆಗೂ ಒಣಗಿಸಿ ಆಮೇಲೆ ಹುರಿಬೇಕು. ಅಕಸ್ಮಾತ್ ಕೊಳೆ ಇದೆಯಾ ಇಲ್ವಾ ಅಂತ ನಿಮಗೆ ಗೊತ್ತಾಗದೇ ಇದ್ದರೆ ಇದರಲ್ಲಿ ಒಂದು ಅಥವಾ ಒಂದು ಅರ್ಧ ಚಮಚ ಎಳ್ಳು ತೊಗೊಂಡು ತೊಳೆದು ನೋಡಿ. ಕಸ ಇದೆ ಅಂತ ಅನಿಸಿದ್ರೆ ಆಗ ಪೂರ್ತಿ ಎಳ್ಳನ್ನು ತೊಳಿಬಹುದು, ಇಲ್ಲ ಅಂದರೆ ಹಾಗೆ ಹುರಿಬಹುದು. ನಾನಿಲ್ಲಿ ಇದೇ ರೀತಿ ಚೆಕ್ ಮಾಡಿದ್ದೀನಿ, ಚೂರು ಕೊಳೆ ಕಸ ಏನೂ ಬರಲಿಲ್ಲ. ಅದಕ್ಕೆ ನಾನು ತೊಳಿದೇನೆ ನೇರವಾಗಿ ಹುರಿತಾ ಇದ್ದೀನಿ. ಒಂದು ಬಾಣಲೆಗೆ ಹಾಕಿಬಿಟ್ಟು ಸಣ್ಣ ಊರಿನಲ್ಲಿ ಹುರಿತೀನಿ. ಅಕಸ್ಮಾತ್ ನೀವು ಎಳ್ಳು ತೊಳೆದು ಹುರಿತಾ ಇದ್ದರೆ ನೀರಿನ ಅಂಶ ಪೂರ್ತಿ ಹೋಗೋವರೆಗೂ ಹುರಿಬೇಕಾಗತ್ತೆ. ಸಣ್ಣ ಊರಿನಲ್ಲಿ ಹುರಿದ್ರೆ ಒಂದು 7ರಿಂದ 8 ನಿಮಿಷ ಹುರಿಬೇಕು. ನೋಡಿ, ಕಪ್ಪು ಎಳ್ಳು ಕೊಲೆಸ್ಟ್ರಾಲ್ ನಿಯಂತ್ರಣ ಮಾಡೋಕ್ಕೂ ಸಹಾಯ ಮಾಡುತ್ತೆ. ಐರನ್ ಅಂಶ ಕಡಿಮೆ ಇದ್ದವರು ಕೂಡ ಇದನ್ನು ತಿನ್ನಬಹುದು. ಮೂಳೆಗಳ ಆರೋಗ್ಯಕ್ಕೆ ಒಳ್ಳೆಯದು. ಸಣ್ಣ ಊರಿನಲ್ಲಿ ಎಳ್ಳು ಚಟ್ಪಟ ಅಂತ ಸಿಡಿಯೋವರೆಗೂ ಹುರ್ಕೊಳ್ಬೇಕು. ಈಗ ಎಳ್ಳು ಹುರಿದಿದ್ದಾಗಿದೆ. ನಾನು ಹುರಿದ ಎಳ್ಳನ್ನು ಪೂರ್ತಿ ಆರಕ್ಕೆ ಬಿಡ್ತೀನಿ. ಒಂದು 15 ನಿಮಿಷ ಬಿಟ್ಟರೆ ಸಾಕು. ಮತ್ತು ನಾನಿಲ್ಲಿ ಒಂದು 3/4 ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ. ನನಗೆ 200 ಗ್ರಾಮ್ ಎಳ್ಳು ಈ ಬಟ್ಲಲ್ಲಿ ಒಂದು ಬಟ್ಲು ಬಂದಿತ್ತು, ಅದಕ್ಕೆ ಅದೇ ಬಟ್ಲಲ್ಲಿ 3/4ರಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಾನು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಸಿಹಿ ಸ್ವಲ್ಪ ಮುಂದೆ ಇರಲಿ ಅಂತಿದ್ರೆ 3/4 ಬಟ್ಲಿಂದ ಒಂದು ಬಟ್ಲುವರೆಗೂ ತೊಗೊಳ್ಬಹುದು. 3/4 ಬಟ್ಲು ಬೆಲ್ಲ ಪರ್ಫೆಕ್ಟ್ ಸಿಹಿ ಬರುತ್ತೆ. ಈಗ ಎಳ್ಳು ತಣ್ಣಗಾಗಿದೆ, ಮಿಕ್ಸರ್ ಜಾರ್ಗೆ ಹಾಕ್ತಾಯಿದ್ದೀನಿ. ಮತ್ತು ಬೆಲ್ಲದ ಪುಡಿನೂ ಒಟ್ಟಿಗೆ ಹಾಕ್ಬಿಡ್ತೀನಿ. ನೋಡಿ, ಇದು ಎರಡೇ ಪದಾರ್ಥಗಳನ್ನು ನಾನು ಉಂಡೆಗೆ ಹಾಕ್ತಾ ಇರೋದು. ಮತ್ತು ಇನ್ನೊಂದು ಗಮನಿಸಬೇಕಾಗಿರೋ ವಿಷಯ ಅಂದರೆ, ಕಪ್ಪು ಎಳ್ಳು ಮತ್ತು ಬೆಲ್ಲ ಎರಡನ್ನೂ ಉಪಯೋಗಿಸ್ತಾ ಇರೋದ್ರಿಂದ ಈ ಉಂಡೆ ತಿಂದಾಗ ಉಷ್ಣ ಆಗುತ್ತೆ, ನೋಡಿಕೊಂಡು ತಿನ್ನಬೇಕು. ಕಪ್ಪು ಎಳ್ಳು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಅತಿಯಾದ ಸೇವನೆಯೂ ಮಾಡಬಾರ್ದು. ನಿಯಮಿತವಾಗಿ ಇತಿಮಿತಿಯಲ್ಲಿ ತಿನ್ನೋದು ಒಳ್ಳೆಯದು. ಈಗ 1 ನಿಮಿಷ ಪುಡಿ ಮಾಡ್ಕೊಳ್ತೀನಿ. ಒಂದು ಸಲಕ್ಕೆ ಸ್ವಲ್ಪ ಮಿಕ್ಸಿ ಜಾರ್ನಲ್ಲಿ ಜಾಸ್ತಿ ಆಯಿತು, ಅದಕ್ಕೆ ನಾನು 2 ಸಲ ಮಾಡ್ತಾಯಿದ್ದೀನಿ. ಇದನ್ನು ಒಂದು ಸಲ ಪುಡಿ ಮಾಡ್ಕೊಂಡ್ಮೇಲೆ ಕೈಯಲ್ಲಿ ಈ ರೀತಿ ಹಿಡಿದು ಉಂಡೆ ಕಟ್ಟಕ್ಕಾಗತ್ತಾ ಅಂತ ಒಂದು ಸಲ ನೋಡಿ. ಅಕಸ್ಮಾತ್ ಉಂಡೆ ಕಟ್ಟಕ್ಕೆ ಬರ್ತಿಲ್ಲ ಅಂತಂದರೆ ಮತ್ತೆ ಇನ್ನೊಂದೆರಡು ಸಲ ಪಲ್ಸ್ ಮೋಡ್ನಲ್ಲಿ ಪುಡಿ ಮಾಡಿಕೊಂಡ್ರೆ ಸಾಕು. ಯಾಕೆಂದರೆ ಎಳ್ಳಿನಲ್ಲಿ ಎಣ್ಣೆ ಅಂಶ ಇರುತ್ತೆ, ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ, ಉಂಡೆ ಕಟ್ಟೋದು ಸುಲಭ ಆಗುತ್ತೆ.
ನೋಡಿ, ಈಗ ಉಂಡೆ ಕಟ್ಟೋಕ್ಕೆ ಅಷ್ಟಾಗಿ ಬರ್ತಿಲ್ಲ, ಸುಲಭವಾಗಿ ಪುಡಿ ಆಗ್ತಾಯಿದೆ. ಅದಕ್ಕೆ ನಾನು ಇನ್ನೂ ಒಂದು ನಿಮಿಷ ಪುಡಿ ಮಾಡ್ಕೊಳ್ತೀನಿ. ಇವಾಗ ನೋಡಿ ಎಳ್ಳು ಹೇಗೆ ಜಿಡ್ಡು ಬಿಟ್ಟಿದೆ ಅಂತ. ಈಗ ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ. ನಾಗಲೇ ಹೇಳಿದ್ನಲ್ಲ, ವಯಸ್ಸಿಗೆ ಬಂದ ಹೆಣ್ಮಕ್ಳಿಗೆ ಮೊದಲನೇ ಸಲದ 5ನೇ ದಿನದಿಂದ 16 ದಿನಗಳವರೆಗೆ ದಿನಕ್ಕೊಂದರಂತೆ ಕೊಡಬೇಕು. ಇದರಿಂದ ಮುಂದಿನ ಸಲಕ್ಕೆ ಹಾರ್ಮೋನ್ ಬಿಡುಗಡೆ ಸರಿಯಾದ ಸಮಯಕ್ಕೆ ಆಗುತ್ತೆ. ನಾವು ಪುಡಿ ಮಾಡಬೇಕಾದ್ರೇ ಎಳ್ಳು ಬೆಲ್ಲ ಹೊಂದ್ಕೊಂಡಿರುತ್ತೆ. ಅಕಸ್ಮಾತ್ ಹೊಂದ್ಕೊಂಡಿಲ್ಲ ಅಂತ ಅನಿಸಿದ್ರೆ ಕೈಯಿಂದ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಡಿ. ತುಂಬ ಸುಲಭವಾಗಿ ಉಂಡೆ ಕಟ್ಟಕ್ಕೆ ಬರುತ್ತೆ. ಎಳ್ಳಿನ ಜಿಡ್ಡೆ ಇದಕ್ಕೆ ಸಾಕಾಗತ್ತೆ. ನೀವು ನೋಡ್ತಾ ಇರಬಹುದು ಎಷ್ಟು ಸುಲಭವಾಗಿ ಉಂಡೆ ಕಟ್ಟಕ್ಕೆ ಬರ್ತಾ ಇದೆ ಅಂತ. ಮತ್ತು ಅಷ್ಟು ಸುಲಭವಾಗಿ ಉಂಡೆ ಒಡ್ಕೊಳ್ಳೋದು ಇಲ್ಲ. ಈಗ ಕಪ್ಪು ಎಳ್ಳಿನ ಚಿಗಳಿ ಸಿದ್ಧವಾಗಿದೆ. ನಿಮಗೆ ನಾನು ತಿಳಿಸಿದ ಮಾಹಿತಿ ಇಷ್ಟ ಆದರೆ ಇದನ್ನು ಅವಶ್ಯಕತೆ ಇರೋರ ಹತ್ರ ಶೇರ್ ಮಾಡಿ. ನಿಮಗೆ ಏನನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.